ಚಾರಿಟೇಬಲ್ ಟ್ರಸ್ಟ್ ಅಂತೇಳಿ ಈ ಒಂದು ಸಂಸ್ಥೆ ನಮ್ಮ ತಾಲೂಕಿನ ಒಂದು ಆಶಾಕಿರಣ ಆಗಿದೆ. ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ನಾಗರಾಜನ್ ಅವರು ಹಾಗೂ ಆ ಧ್ರುವ ಚಾರಿಟಬಲ್ ಟ್ರಸ್ಟ್ನ ಮುಖ್ಯ ಸದಸ್ಯರು ಆಗಿರುವಂತಹ ಶ್ರೀಯುತ ಶ್ರೀಹರಿ ಅವರು, ಆತ್ಮೀಯರು ಆಗಿರುವಂತಹ ಇವರೆಲ್ಲರೂ ಕೂಡ ಜೊತೆ ಜೊತೆಯಲ್ಲೇ ಇವತ್ತು ನಮ್ಮ ತಾಲೂಕಿನಲ್ಲಿ ಎಲ್ಲ ಒಂದು ಸರ್ಕಾರಿ ಶಾಲೆಗಳನ್ನ ಗುರುತಿಸಿ ಅಲ್ಲಿರುವಂತಹ ಎಲ್ಲ ಬಡ ಮಕ್ಕಳಿಗೆ ಅನುಕೂಲ ಆಗ್ಬೇಕು, ಅವ್ರಿಗೇನಾದ್ರೂ ಒಂದು ಅಳಿಲು ಸೇವೆಯನ್ನ ಮಾಡಬೇಕು ಅಂತೇಳಿ ಈ ಒಂದು ಧ್ರುವ ಚಾರಿಟಬಲ್ ಟ್ರಸ್ಟ್ ನ ಅಧ್ಯಕ್ಷರಾದಿಯಾಗಿ ಎಲ್ಲರೂ ಕೂಡ ಬಹಳಷ್ಟು ಕಳಕಳಿಯಿಂದ ಒಂದು ಸಾಮಾಜಿಕ ಸೇವೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಎಲ್ಲಾ ಶಾಲೆಗಳಿಗೂ ಕೂಡ ಏನು ಕ್ರೀಡೆಗಳಲ್ಲಿ ಭಾಗವಹಿಸಿರುವಂತಹ ಎಲ್ಲಾ ವಿದ್ಯಾರ್ಥಿಗಳಿಗೆ ಬಹುಶಃ ನಮ್ಮ ತಾಲೂಕಿನ ಬಹಳಷ್ಟು ಶಾಲೆಗಳಲ್ಲಿ ಇವತ್ತು ಕ್ರೀಡಾ ಸಾಮಗ್ರಿಗಳನ್ನ ಕೊಟ್ಟಿದ್ದಾರೆ, ಕ್ರೀಡಾ ಸಮವಸ್ತ್ರಗಳನ್ನು ಕೂಡ ಕೊಟ್ಟಿದ್ದಾರೆ. ಕೊಡ್ತಾ ನಮ್ಮೆಲ್ಲ ಸರ್ಕಾರಿ ಶಾಲೆಗಳ ಒಂದು ಬಡ ಮಕ್ಕಳಿಗೆ ಆಶಾಕಿರಣ ಆಗಿದ್ದಾರೆ ಈ ಒಂದು ಧ್ರುವ ಚಾರಿಟಬಲ್ ಟ್ರಸ್ಟ್ ನ ಅಧ್ಯಕ್ಷರಾದ ಎಲ್ಲ ಪದಾಧಿಕಾರಿಗಳು ಸೇರಿ. ಇವತ್ತು ನಮ್ಮ ಸನ್ಮಿತ್ರರಾಗಿರುವಂತ ನಮ್ಮ ತಾಲೂಕಿನ NSUI ಅಧ್ಯಕ್ಷರು ಹಾಗೂ ಧ್ರುವ ಚಾರಿಟಬಲ್ ಟ್ರಸ್ಟ್ ನ ಮುಖ್ಯ ಸದಸ್ಯರಾಗಿರುವಂತ ನಮ್ಮ ಆತ್ಮೀಯರಾಗಿರುವಂತ ಶ್ರೀಹರಿ ಅವರು, ನಂತರ ಈ ಒಂದು ಧ್ರುವ ಚಾರಿಟಬಲ್ ಟ್ರಸ್ಟ್ ನ ಮುಖ್ಯಸ್ಥರು ಆಗಿರುವಂತ ಶ್ರೀಯುತ ಅಧ್ಯಕ್ಷರು ಆಗಿರುವಂತ ನಾಗರಾಜಣ್ಣ ಅವರ ಒಂದು ಅವರಿಗೆ ಮೊದಲಿಗೆ ಪ್ರೀತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಈ ಬಡ ಮಕ್ಕಳಿಗೆ ಏನಾದ್ರೂ ನಾವು ಅಳಿಲು ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಧ್ರುವ ಚಾರಿಟಬಲ್ ಟ್ರಸ್ಟ್ ನ ಅಧ್ಯಕ್ಷರಾದಂತ ನಾಗರಾಜಣ್ಣ ಅವರು ಹಾಗೂ ಎಲ್ಲರೂ ಕೂಡ ಪ್ರಮುಖ ಗಣ್ಯಾತಿ ಗಣ್ಯರೆಲ್ಲ ಸೇರಿಕೊಂಡು ಇತಿಹಾಸ ಉಳ್ಳಂತ ಈ ಒಂದು ಶಾಲೆಗೆ ಏನಾದ್ರೂ ಕೊಡಬೇಕು ಅಂತೇಳಿ ಈ ದಿನ ಒಂದು ಸಾಮಾಜಿಕ ಕಳಕಳಿಯಿಂದ ಈ ಶಾಲೆಗೆ ಬಂದಿದ್ದಾರೆ. ಪ್ರಮುಖ ಉದ್ದೇಶ ಈ ಒಂದು ನಮ್ಮ ಶಾಲೆಯ ಮಕ್ಕಳಿಗೆ ಪ್ರಥಮ ಚಿಕಿತ್ಸಾ ಒಂದು ಕಿಟ್ ಏನಿದೆ, ಫಸ್ಟ್ ಏಡ್ ಬಾಕ್ಸ್, ಅದನ್ನ ಮತ್ತೆ ಕ್ರೀಡಾ ಸಮವಸ್ತ್ರ. ಈ ಒಂದು ಸಂದರ್ಭದಲ್ಲಿ ನಮ್ಮ ವಾಲಿಬಾಲ್ ತಂಡಕ್ಕೆ 12 ಜನ ವಿದ್ಯಾರ್ಥಿಗಳಿಗೆ ಒಂದು ಕ್ರೀಡಾ ಸಮವಸ್ತ್ರವನ್ನು ಕೂಡ ವಿತರಣೆ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಒಂದು ಸಂಸ್ಥೆಗೆ ಬಹಳಷ್ಟು ಸೇವೆಯನ್ನ ಮಾಡ್ತೀವಿ ಅಂತೇಳಿ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಮೊದಲಿಗೆ ಈ ಒಂದು ಕಾರ್ಯಕ್ರಮದಲ್ಲಿರುವಂತಹ ಗಣ್ಯರಿಂದ ನಮ್ಮ ರಾಮಚಂದ್ರಪ್ಪ ಸರ್ ಅವರು, ವೇಣುವಣ್ಣ, ಶ್ರೀಹರಿ ಅವರು ಹಾಗೂ ನಮ್ಮ ಉಪಪ್ರಾಂಶುಪಾಲರ ಒಂದು ಅಮೃತ ಹಸ್ತದಿಂದ ಈ ಒಂದು ಕಿಟ್ ಅನ್ನ ಕೊಡುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ. ಇದಕ್ಕೆ ನಮ್ಮ ಶಾಲೆಯ ಒಂದು ಮಕ್ಕಳು ಹೋಗಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣಕರ್ತರು ನಮ್ಮ ಉಪಪ್ರಾಂಶುಪಾಲರು ಹಾಗೂ ನಮ್ಮ ಉರ್ದು ಭಾಷಾ ಶಿಕ್ಷಕಿ ಆಗಿರುವಂತಹ ಶ್ರೀಮತಿ ಯಾಸ್ಮಿನ್ ಕೌಸರ್ ಮೇಡಮ್ ಅವರು ಹಾಗೆ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು, ಅವರಿಗೆ ನಿಜವಾಗ್ಲೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನೌಕರರ ಸಂಘದ ಕಾರ್ಯದರ್ಶಿಗಳಾಗಿರುವಂತಹ ನಮ್ಮ ವೇಣುವಣ್ಣ ಅವರು, ಚಂದ್ರು ಸರ್ ಅವರು, NSU taluk ಅಧ್ಯಕ್ಷರಾಗಿರುವಂತಹ ಶ್ರೀಹರಿ ಅವರು, ಗೌರವಾನ್ವಿತ ಉಪಪ್ರಾಂಶುಪಾಲರ ಒಂದು ಅಮೃತ ಹಸ್ತದಿಂದ ಇವತ್ತು ಸಮವಸ್ತ್ರವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆ. ಈ ಒಂದು ಇದಕ್ಕೆ ಕಾರಣೀಭೂತರಾಗಿರುವಂತಹ ನಮ್ಮ ಧೃವ ಚಾರಿಟಬಲ್ ಟ್ರಸ್ಟ್ ನ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ನಾಗರಾಜಣ್ಣನವರಿಗೂ ಕೂಡ ಈ ವೇದಿಕೆ ಪರವಾಗಿ, ಈ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಪರವಾಗಿ ಆತ್ಮೀಯವಾದಂತಹ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಜೋರು ಚಪ್ಪಾಳೆ ಮಕ್ಕಳೇ. ಅಧ್ಯಕ್ಷರಾಗಿರುವಂತಹ ಹಾಗೂ ಧೃವ ಚಾರಿಟಬಲ್ ಟ್ರಸ್ಟ್ ನ ಮುಖ್ಯ ಸದಸ್ಯರಾಗಿರುವಂತಹ ಶ್ರೀಹರಿ ಅವರ ಇಲ್ಲಿ ವಿದ್ಯಾರ್ಥಿಗಳ ಜೋರಾಗಿ ಧೃವ ಎಲ್ಲ ವೃತ್ತಿ ಬಾಂಧವರ ಪರವಾಗಿ, ಪ್ರೀತಿಯ ಮಕ್ಕಳ ಪರವಾಗಿ ಅನಂತ ಇಲ್ಲ, ಇಲ್ಲಿ ಕೂತ್ಕೋಬೇಕಿಲ್ಲಿ.
ಜೈ ಬೋಲೋ ಭಾರತ್ ಮಾತಾ ಕಿ. ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಪೂಜ್ಯ ಗುರುಗಳು, ಈ ಕಾಲೇಜಿನ ಉಪಪ್ರಾಂಶುಪಾಲರು ಹಾಗೂ ನಮ್ಮ ಪ್ರೀತಿಯ ಅಣ್ಣ ರಾಮಚಂದ್ರಣ್ಣ ಹಾಗೂ ನಮ್ಮ ಮಾವ ವೇಣು ಸಾರು, ಚಂದ್ರಣ್ಣ ಹಾಗೂ ಮಂಜುನಾಥ್ ಸಾರು ಎಲ್ರಿಗೂ ನಮಸ್ಕರಿಸುತ್ತಾ, ಧೃವ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದಂತಹ ನಾಗರಾಜ್ ಅವನವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ, ಅವ್ರಿಗೂ ಭಗವಂತ ಒಳ್ಳೆ ಆಶೀರ್ವಾದ ನೀಡ್ಲಿ. ಅವ್ರಿಗೆ ಇನ್ನೊಂದ್ಸತಿ ನಮಸ್ಕರಿಸುತ್ತಾ, ಏನಿ ಒಂದು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಇತ್ತೀಚೆಗೆ 6 ತಿಂಗಳಿಂದ ತುಂಬಾ ಅತಿ ಹೆಚ್ಚು ಹೆಸರುವಾಸಿಯಾದಂತಹ ಧೃವ ಚಾರಿಟಬಲ್ ಟ್ರಸ್ಟ್ ಹೆಚ್ಚಾಗಿ ಶೈಕ್ಷಣಿಕವಾಗಿ ಮಕ್ಕಳಿಗೆ ಹಾಗೂ ಬಡವರಿಗೆ, ದೀನದಲಿತರಿಗೆ ಎಲ್ರಿಗೂ ನಮ್ಮ ಟ್ರಸ್ಟ್ ಕಡೆಯಿಂದ ಅನೇಕ ರೀತಿಯಾದಂತಹ ಸೇವೆಯನ್ನು ಮಾಡ್ಕೊಂತ ಬರ್ತಾ ಇದ್ದೀವಿ. ಮೊದಲಿಗೆ ಶಿಕ್ಷಣದಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ 1000 ಡ್ರೆಸ್ ಸಮವಸ್ತ್ರವನ್ನು ವಿತರಣೆ ಮಾಡುವಂತಹ ಸಂಸ್ಥೆ ನಮ್ಮ ಧೃವ ಚಾರಿಟಬಲ್ ಟ್ರಸ್ಟ್. ಅದೇ ರೀತಿ ಸುಮಾರು ತಿಂಗಳಿಗೆ 275 ಕಿಟ್ಗಳನ್ನ ತಿಂಗಳು ತಿಂಗಳು ಕೊಡುವಂತಹ ನಮ್ಮ ಸಂಸ್ಥೆ ಧೃವ ಚಾರಿಟಬಲ್ ಟ್ರಸ್ಟ್. ಅದೇ ರೀತಿ ಯಾರಾದ್ರೂ ಬಡವರು ಫೀಸ್ ಇಲ್ಲ, ಇನ್ನೊಂದಿಲ್ಲ, ಇನ್ನೊಂದಿಲ್ಲ ಅಂತ ಯಾರಾದ್ರೂ ಬಂದ್ರು ನಮ್ ಟ್ರಸ್ಟ್ ಇಂದ ನಾವು ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಸುಮಾರು ಸರ್ಕಾರಿ ಶಾಲೆ ಮಕ್ಕಳಿಗೆ ಬೋರ್ಡ್ ಆಗ್ಲಿ, ಬಟ್ಟೆ ಆಗ್ಲಿ, ಸಮವಸ್ತ್ರ ಆಗ್ಲಿ, ವಾಟರ್ ಫಿಲ್ಟರ್ ಆಗ್ಲಿ, ಪ್ರತಿಯೊಂದು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ನಮ್ಮ ಮುಳಬಾಗಿಲು ತಾಲೂಕಿನ ಹೆಡ್ ಕ್ವಾರ್ಟರ್ ಅಂತ ಈ ಒಂದು ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ಈ ಒಂದು ಸಣ್ಣದಾಗಿ ಕಾರ್ಯಕ್ರಮವನ್ನು ವಾಲಿಬಾಲ್ ಡ್ರೆಸ್ ಹಾಗೂ ಒಂದು ಮೆಡಿಕಲ್ ಕಿಟ್ ಅನ್ನು ವಿತರಣೆ ಮಾಡ್ಬೇಕಂತ ನಮ್ಮ ಮಂಜು ಸರ್ ಹೇಳಿದಾಗ ನಾನು ಖಂಡಿತ ಮಾಡ್ತೀನಿ ಅಂತ ಹೇಳ್ದೆ. ಅದು ಇವತ್ತು ನಾನು ಕೊಟ್ಟಿದ್ದೀನಿ. ಅದೇ ರೀತಿ ನಮ್ಮ ಮಂಜು ಸರ್ ಗ್ರೀನ್ ಬೋರ್ಡ್ ಬೇಕಂತ ಹೇಳಿದ್ರು. ಅದು next academic year June first week ಅಲ್ಲೇ ನಾನು ಕೊಡಿಸ್ತಂತ ಹೇಳ್ತಾ, next week, next June academic ಅಲ್ಲಿ ನಾನು ಕೊಡ್ತೀನಿ ಅಂತ ಹೇಳ್ತಾ, ಅದೇ ರೀತಿ ಈ ಒಂದು ನಮ್ಮ ಈ ಒಂದು ಸೇವೆಗೆ ಹಲವಾರು ಇನ್ನ ಕೈ ಜೋಡಿಸ್ಬೇಕು, ಎಲ್ರು ಸಪೋರ್ಟ್ ಮಾಡ್ಬೇಕು. ಈ ತಾಲೂಕಲ್ಲ, ಜಿಲ್ಲೆ ಎಲ್ಲ ಎಲ್ರು ಯಾರು ಸಪೋರ್ಟ್ ಮಾಡ್ತಾರೋ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ಅದೇ ರೀತಿ ಹೇಳುತ್ತಾ, ಮುಂದೆ ಬರುವಂತಹ SLC ಮಕ್ಕಳಿಗೆ 45 ದಿನ ಎಕ್ಸಾಮ್ ಏನಿದೆ, ಆ ಮಕ್ಕಳು ಉತ್ತಮ ಅಂಕ ಗಳಿಸಿ ಮುಂದೆ ಬರುವಂತಹ ಎಲ್ಲ ಪರೀಕ್ಷೆಯಲ್ಲೂ ಉತ್ತಮ ಅಂಕ ಗಳಿಸಿ ಮುಂದಿನ ದಿಕ್ಸೂಚಿಯನ್ನು ನೋಡ್ಕೋಬೇಕಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಗೆ ಫಸ್ಟ್ ಏಡ್ ಕಿಟ್ ಸಮಸ್ಯೆ ಒಂದಿತ್ತು. ಫಸ್ಟ್ ಏಡ್ ಕಿಟ್ ಸಮಸ್ಯೆ ಮೊನ್ನೆ ಸಿಇಒ ಮೀಟಿಂಗ್ ಹೋದಾಗ, DC meeting ಅಲ್ಲಿ ಕೋಲಾರಲ್ಲಿ ಕೇಳಿದ್ರು madam, CEO madam Padma Basant madam ಅವರು ಕೇಳಿದ್ರು, ನಾನು ಬರುವಾಗ ಫಸ್ಟ್ ನೋಡೋದೇನಂದ್ರೆ ಫಸ್ಟ್ ಏಡ್ ಕಿಟ್ ನೋಡ್ತೀನಿ ಅಂತ ಹೇಳಿದ್ರು ಶಾಲೆಯಲ್ಲಿ. ನನಗೆ ಟೆನ್ಷನ್ ಆಗಿತ್ತು, ಏನಪ್ಪ ಮಾಡೋದು, ಒಂದ್ ಕಿಟ್ ಇರ್ಲಿಲ್ಲ ಇಲ್ವಲ್ಲ ಸ್ಕೂಲಲ್ಲಿ ಅಂತ ಹೇಳ್ಬಿಟ್ಟು ಯೋಚನೆ ಆಯ್ತು. ಆ ಕಿಟ್ಟು ಸ್ವತಃ ಈಗ ಧ್ರುವ ಚಾರಿಟಬಲ್ ಟ್ರಸ್ಟ್ ಇಂದ ನೀವು ನಮ್ಗೆ ಕೊಟ್ಟಿದ್ದೀರಾ. ನಿಜವಾಗ್ಲೂ ಮೇಡಮ್ ಅವ್ರು ಬಂದ್ರೆ, CS madam already ಬಂದಿದ್ದಾರೆ, ಚೀಫ್ ಸೆಕ್ರೆಟರಿ ಒಂದ್ಸಲ ಬಂದಿದ್ದಾರೆ. ಸೊ ಬಂದಾಗ ನಮ್ಮ ಶಾಲೆಯನ್ನ ನೋಡಿ, ಸ್ಥಿತಿಗತಿಗಳನ್ನ ನೋಡಿ ಅವ್ರು ಏನ್ ಮಾಡಿದ್ರು, ಸ್ವಲ್ಪ ಪಾಪ ಫೈಲ್ ಮೂವ್ಮೆಂಟ್ ಮಾಡ್ತೀನಿ ಅನ್ನೋದು ಅನುದಾನ ಬಂದ್ರೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಆ ಮೇಡಮ್ ಅವ್ರಿಗೂ ಸಹ ತಾವು ಕೊಟ್ಟಿರುವ ಫಸ್ಟ್ ಏಡ್ ಬಗ್ಗೆ ನಾನು ವಿವರಿಸ್ತೀನಿ. ಸೊ ಹೀಗೆ ತಮ್ಮ ಚಾರಿಟಬಲ್ ಟ್ರಸ್ಟ್ ಇಂದ ಇನ್ನೂ ಏನಾದ್ರೂ ಉಪಯೋಗಕ್ಕೆ ನಮ್ಮ ಡೆಸ್ಕ್ ಆಗಬಹುದು, ಅಥವಾ ಬಿಲ್ಡಿಂಗ್ ರಿಪೇರಿ ಆಗ್ಬೋದು, ಅಥವಾ ಬೇರೆ ಇನ್ಯಾವ್ದಾದ್ರು ನೀರಿಗೆ ವ್ಯವಸ್ಥೆ, ಗ್ರೀನ್ ಬೋರ್ಡ್ಸ್ ಆಗ್ಬೋದು, ಟಾಯ್ಲೆಟ್ಗೆ ಸ್ವಚ್ಛತೆ ಆಗ್ಬೋದು, ಯಾವ್ದಕ್ಕಾದ್ರೂ ತಾವು ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಸರ್.